Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಇವಾಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ಇವತ್ತಿನ ದಿನ ಎಷ್ಟು ಕೆಟ್ಟದಾಗಿತ್ತು ಅಂದರೆ ತುಂಬ ಅಂದರೆ ತುಂಬ ವರ್ಸ್ಟ್ ಅಂದ್ಕೋಬೋದು. ಹಾಗೆ ಒಂದು ಖುಷಿ ವಿಷಯ ಕೂಡ ಇದೆ, ಅದೇನಂತ ಹೇಳ್ಬಿಟ್ಟು ಶೇರ್ ಮಾಡ್ಕೋತೀನಿ. ಇವಾಗ ಫಸ್ಟು ನಾವಿಲ್ಲಿ ಹೋಗ್ತಾ ಇರೋದು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ನನಗೆ ಹುಷಾರಿರಲಿಲ್ಲ, ಹಾಗಾಗಿ ಫಸ್ಟ್ ಈಗ ಹಾಸ್ಪಿಟಲ್ಗೆ ಹೋಗಿ ಬಂದ್ಬೇಡ ಅಂತ ಹೇಳ್ಬಿಟ್ಟು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಇವತ್ತು ರಜಾ ಇತ್ತು, ಹಾಗಾಗಿ ಮತ್ತಿನ್ನೇನು ಇಬ್ಬರು ಹೋಗಿ ಬಂದ್ಬೇಡ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೆ. ಅದಕ್ಕೆ ನಮ್ಮ ಮನೆಯವ್ರು ಹೇಳ್ತಾ ಇದ್ದರು, ಬಸ್ಸಲ್ಲಿ ಹೋಗಿದ್ರೆ ಎಷ್ಟಾಗ್ತಾಯಿತ್ತು ನಿನಗೆ ಅಮೌಂಟು ಅಂತ ಹೇಳಿದರು. ಬಸ್ಸಲ್ಲಿ ಹೋಗ್ತಾ 10 ರೂಪಾಯಿ, ಬರ್ತಾ 10 ರೂಪಾಯಿ, ಏನಾದರೂ ಪ್ರೈವೇಟ್ ಬಸ್ಸಿಗೆ ಹೋದರೆ. ಇಲ್ಲ ಗೌರ್ಮೆಂಟ್ ಬಸ್ಸಿಗೆ ಹೋದರೆ ಫ್ರೀ ಅಲ್ವಾ ಹೋಗೋದು ಬರೋದು ಅಂತ. ಹೌದಾ, ಮತ್ತು ಟಿಕೆಟ್ ಅಲ್ಲಿ ಅಂದರೆ ಚೀಟಿ ಮಾಡಿಸ್ತೀವಲ್ವ, ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ ಈಗ. ಸೊ ಅಲ್ಲಿ ಎಷ್ಟು ಅಂತ ಕೇಳಿದ್ರು. ಅಲ್ಲಿ ಒಂದು 10 ರೂಪಾಯಿ ತೊಗೋಬೋದು. ಹಾಗಾದರೆ ಒಂದು 30 ರೂಪಾಯಲ್ಲಿ ಹೋಗಿ ಬಂದುಬಿಡ್ತಿದ್ಯಲ್ಲ ಅಂದರು. ಹೌದು ಅಂದೆ. ಹಾಗಿದ್ರೆ ಹಾಗೆ ಮಾಡ್ಬೋದಿತ್ತಲ್ವ, ಒಂದು 30 ರೂಪಾಯಿಗೆ ಹೋಗಿ ಬಂದುಬಿಡ್ತಿದ್ವಿ, ಇಲ್ಲ ನಂದು ಒಂದು 20 ರೂಪಾಯಿ ಸೇರಿಸಿ ಒಂದು 50 ರೂಪಾಯಲ್ಲಿ ಹೋಗಿ ಬಂದುಬಿಡ್ತಿದ್ವಿ. ಸುಮ್ಮನೆ ಗಾಡೀಲಿ ಹೋಗ್ತಾ ಇದ್ದೀವಲ್ಲ, ಪೆಟ್ರೋಲ್ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತಂದರು. ಹೌದು ಬಿಡಪ್ಪ, ಇವಾಗ ಭಾಳ ವೇಸ್ಟ್ ಆಗುತ್ತೆ, ಗಾಡಿ ಏನಕ್ಕಿರೋದು, ಮೊದಲೇನೋ ಗಾಡಿ ಇರಲಿಲ್ಲ ಅದಕ್ಕೆ ಹೋಗ್ತಾ ಇದ್ದೆ, ಇವಾಗ ಗಾಡಿ ಇದೆಯಲ್ಲ ಮತ್ತು ಇನ್ನೇನಕ್ಕೆ ಹೋಗಬೇಕು ನಾನು ಬಸ್ಸಲ್ಲಿ ಅಂತ ಹೇಳ್ಬಿಟ್ಟು ಇಬ್ಬರು ಹಂಗೆ ಮಾತಾಡ್ಕೊತ ಹೋಗ್ತಾಯಿದ್ವಿ. ಅದೇ ಕಾಮಿಡಿ ಮಾಡಿಕೊಂಡು ಅವ್ರಿಗೆ ಬೈಕೋತ ಹೋಗ್ತಾಯಿದ್ದೆ. ಸೊ ಇವಾಗ ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಬರ್ತಾಯಿದ್ದೀನಿ. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ಬೋದು, Davanagere government hospital, Chigateri hospital. ಇಲ್ಲಿಗೆ ಬಂದಿರೋದು. ಸ್ವಲ್ಪ ಲೇಟಾಗೆ ಬಂದ್ವಿ, ಬೇಗ ಬರಬೇಕಿತ್ತು. ಆಲ್ಮೋಸ್ಟ್ ಇವಾಗ 11 ಗಂಟೆನೋ ಆಯಿತು, 11, 11:30 ಟೈಮಲ್ಲಿ ಬಂದ್ವಿ. ಅದಕ್ಕೂ ಮುಂಚೆ ಬೇಗನೆ ಬಂದಿದ್ದರೆ ಬೇಗ ತೋರಿಸ್ಕೊಂಡು ಹೋಗ್ಬೋದಿತ್ತು, ಬಟ್ ಲೇಟಾಗಿ ಬಂದ್ವಿ ಮನೆಗೆ. ಮನೆಗೆ ಬರೋಷ್ಟರಲ್ಲಿ ಅಮ್ಮಂಗೂ ಕೂಡ ಹುಷಾರಿಲ್ಲ, ಅಮ್ಮನೂ ಕೂಡ ಮಲ್ಕೊಂಡ್ಬಿಟ್ಟಿದ್ದಾರೆ. ಮತ್ತು ಊಟ ಕೂಡ ಮಾಡಿರಲಿಲ್ಲ. ನಾನು ಎಲ್ಲ ಟಿಫನು ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟೋಗಿದ್ದೆ. ಮತ್ತು ನಾನು ಹೋಗಿ ಬರೋಷ್ಟರಲ್ಲಿ ಟಿಫನ್ ಗಿಫನ್ ಮಾಡ್ಕೋತಾರೆ ಅಂತ ಹೇಳ್ಬಿಟ್ಟು ಟಿಫನ್ ಮಾಡಿ ಇಟ್ಟೋಗಿದ್ದೆ. ಬಟ್ ಅವ್ರು ಊಟ ಏನು ಟಿಫನು ಕೂಡ ಮಾಡಿಲ್ಲ, ಏನೂ ಮಾಡಿರಲಿಲ್ಲ. ಅದಕ್ಕೆ ಮತ್ತೆ ಬಂದು ಇವಾಗ ಗಂಜಿ ಮಾಡಿಕೊಡ್ತಾಯಿದ್ದೆ. ನನಗೆ ಮೊದಲೇ ಗೊತ್ತಿದ್ದಿದ್ರೆ ನನ್ನ ಜೊತೆಗೇ ಹಾಸ್ಪಿಟಲ್ ಕರ್ಕೊಂಡೋಗಿ ಬಂದುಬಿಡ್ತಿದ್ದೆ. ನನಗೆ ಅಲ್ಲಿ ಅಂದರೆ ನಾನು ಹಾಸ್ಪಿಟಲ್ಗೆ ಹೋದ್ಮೇಲೆ ಅವರಿಗೆ ಸ್ವಲ್ಪ ಹುಷಾರಿಲ್ದಂಗಾಗಿ ಮಲ್ಕೊಂಬಿಟ್ಟಿದ್ದಾರೆ. ಹಾಗಾಗಿ ಮನೆಗೆ ಬಂದಮೇಲೆ ಬಾರಮ್ಮ ಮತ್ತೆ ಹೋಗಿ ಬರೋಣ, ಇಲ್ಲ ಅಟ್ಲೀಸ್ಟ್ ಇಲ್ಲೇ ಮನೆ ಹತ್ರ ಯಾವ್ದಾದ್ರು ಕ್ಲಿನಿಕ್ ಇರುತ್ತಲ್ವ ಅಲ್ಲಾದ್ರು ತೋರಿಸ್ಕೊಂಬರೋಣ ಅಂದರೆ ಕೇಳ್ತಾನೇ ಇಲ್ಲ. ನನಗೆ ಬೇಡ, ನಂಗೆ ಟ್ಯಾಬ್ಲೆಟ್ ಒಂದಿದ್ದರೆ ಸಾಕು, ನನಗೆ ಏನು ಬೇಡ ಅಂತಾರೆ. ಅವ್ರು ಏನಂದರೆ ಜಾಸ್ತಿ ಅವ್ರು ಹಾಸ್ಪಿಟಲ್ಗೆ ಹೋಗೋದಿಲ್ಲ, ಮತ್ತು ಟ್ಯಾಬ್ಲೆಟ್ ಕೂಡ ತೊಗೊಳಲ್ಲ. ಟ್ಯಾಬ್ಲೆಟ್ ಬೇಗ ತೊಗೊಂಡ್ರೆ ಏನಾಗುತ್ತೆ ಅಂದರೆ ಅವ್ರಿಗೆ ಒಂಥರ ಮೈ ತುಂಬ ನವೆ ಆಗೋದು ಆ ಥರ ಎಲ್ಲ ಆಗ್ತಾಯಿರುತ್ತೆ. ಹಾಗಾಗಿ ಟ್ಯಾಬ್ಲೆಟ್ ಕೂಡ ತೊಗೊಳಲ್ಲ. ಏನಪ್ಪ ಮಾಡೋದು ಇವಾಗ, ಅಟ್ಲೀಸ್ಟ್ ಗಂಜಿ ಕುಡಿ, ಆಮೇಲೆ ರಾತ್ರಿಗಾದರೂ ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಅಂತಂದು ಮತ್ತು ಟ್ಯಾಬ್ಲೆಟ್ ಕೂಡ ತೊಗೊಂಬಂದರು ನಮ್ಮ ಮನೆಯವ್ರು ಹೋಗ್ಬಿಟ್ಟು. ಸೊ ಟ್ಯಾಬ್ಲೆಟ್ ಒಂದಿದೆ. ಇವಾಗ ಅವರಿಗೆ ಗಂಜಿ ಮಾಡಿದ್ದೆ, ರಾಗಿ ಗಂಜಿ. ರವೆ ಗಂಜಿ ಅಂದರೆ ಕುಡಿಯೋದಿಲ್ಲ, ಅದಕ್ಕೋಸ್ಕರ ರಾಗಿ ಗಂಜಿ ಮಾಡಿದೆ. ರಾಗಿ ಗಂಜಿ ಸ್ವಲ್ಪ ಹೆಲ್ತ್ಗೂ ಕೂಡ ಚೆನ್ನಾಗಿ ಮತ್ತು ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರಲ್ವ, ಹಾಗಾಗಿ. ಮತ್ತು ಅದರಲ್ಲಿ ನಮ್ಮಮ್ಮ ರವೆ ಗಂಜಿ ಕುಡಿಯಲ್ಲ ಜಾಸ್ತಿ, ಅದಕ್ಕೋಸ್ಕರ ರಾಗಿ ಗಂಜಿ ಮಾಡಿದೆ. ಸ್ವಲ್ಪ ತಣ್ಣಗಾದ್ರೂ ಕೂಡ ಟೇಸ್ಟ್ ಇರುತ್ತೆ, ಕುಡಿತಾರೆ. ಅದಕ್ಕೋಸ್ಕರ ರಾಗಿ ಗಂಜಿ ಮಾಡಿದೆ ಇವಾಗ ಬಿಸಿ ಬಿಸಿಯಾಗಿ. ಇವಾಗ ಅದನ್ನು ತೊಗೊಂಡೋಗಿ ಅವ್ರಿಗೆ ಪ್ಲೇಟಲ್ಲಿ ಹಾಕಿ ಕೊಡ್ತೀನಿ. ಗ್ಲಾಸಲ್ಲಿ ಹಾಕಿದರೆ ಬೇಗ ತಣ್ಣಗಾಗಲ್ಲ, ಮತ್ತು ಅದಕ್ಕೆ ಸ್ವಲ್ಪ ತಣ್ಣಗಾಗೋದಕ್ಕಂತ ಹೇಳಿ ಪ್ಲೇಟಲ್ಲಿ ಹಾಕಿ ಕೊಟ್ಬಿಟ್ರೆ ಪ್ಲೇಟಲ್ಲೇ ಕುಡಿತಾರೆ. ಇವಾಗ ಫ್ಯಾನ್ ಗಾಳಿಗೆ ಇಟ್ಕೊಂಡು ಅದನ್ನು ಸ್ವಲ್ಪ ಆರಿಸ್ತಾ ಇದ್ದೀನಿ. ತುಂಬ ಬಿಸಿ ಇತ್ತು, ಅದಕ್ಕೋಸ್ಕರ ಆರಿಸ್ತಾ ಇದ್ದೀನಿ. ಇದಕ್ಕೆ ನಾವು ಮೊಸರಾದರೂ ಮಜ್ಜಿಗೆನಾದರೂ ಹಾಕ್ಕೋಬೋದು, ಅದೇ ನಮ್ಗೆ ಹೆಂಗೆ ಟೇಸ್ಟ್ ಅನ್ಸುತ್ತೆ ಹಂಗೆ ಮಾಡ್ಕೋಬೋದು. ಇವತ್ತು ಅಮ್ಮಂಗೆ ನೋಡಿದರೆ ಈ ಥರ ಹುಷಾರಿಲ್ಲ, ನನಗೂ ಹುಷಾರಿಲ್ಲ, ಏನಪ್ಪ ಇವಾಗ ನಮ್ಮ ಸಿಚುವೇಶನ್ನೇ ಸರಿ ಇಲ್ಲ ಅಂತ ಅನಿಸ್ಬಿಟ್ಟಿತ್ತು ನನಗಂತೂ. ಆ ಥರ ಇಬ್ರಿಗೂ ಕೂಡ ಹುಷಾರಿಲ್ಲ ಅಂದರೆ ಮನೇಲಿ ಮಕ್ಕಳನ್ನ ನೋಡ್ಕೊಳೋದು ತುಂಬ ಕಷ್ಟ ಆಗುತ್ತಲ್ವ. ಯಾರಾದರೂ ಒಬ್ಬರಾದರೂ ನಾವು ಚೆನ್ನಾಗಿದ್ದರೆ ಮಕ್ಕಳನ್ನ ನೋಡ್ಕೋಬೋದು, ಅವ್ರಿಗೆ ಏನಾದರೂ ಅಡುಗೆ ಮಾಡಿಕೊಡೋದು, ಮತ್ತು ಸ್ಕೂಲಿಗೆ ಕಳ್ಸೋದು, ಟ್ಯೂಷನಿಗೆ ಕಳ್ಸೋದು ಮಾಡ್ಬೋದು. ಇಬ್ಬರೂ ಈ ಥರ ಹುಷಾರು ತಪ್ಪಿ ಮಲ್ಕೊಂಬಿಟ್ರೆ ಹೆಂಗಪ್ಪ ದೇವರೇ ಅಂತ ಅನ್ನಿಸ್ಬಿಡ್ತು. ಇವಾಗ ಮತ್ತೆ ನಮ್ಮ ಮನೆಯವರು ಮಧ್ಯಾಹ್ನದಿಂದ ಮತ್ತೆ ಅವರು ಹೋದರು ಕೆಲಸಕ್ಕೆ, ಅಂದರೆ ಹಾಫ್ ಡೇ ಅಷ್ಟೇ ಅವ್ರಿಗೆ ರಜೆ ಇತ್ತು. ಮತ್ತು ಅವ್ರು ಮಧ್ಯಾಹ್ನದಿಂದ ಅವ್ರ ಕೆಲಸಕ್ಕೆ ಅವ್ರ ಪಾಡಿಗೆ ಅವ್ರು ಹೋದರು. ಅವ್ರ ಪಾಡಿಗೆ ಅವ್ರು ಕೆಲ್ಸಕ್ಕೆ ಹೋಗ್ತಾರೆ, ಇಲ್ಲಿ ನಮ್ಮ ಪಾಡಿಗೆ ನಾವು ಹೆಂಗೆ ಕುಂದ್ರೋದು ಹೇಳ್ರಿ. ಇವಾಗ ಭ್ರಮರನ್ನು ನೋಡ್ಕೋಬೇಕು, ಎಷ್ಟು ಹುಷಾರಿಲ್ಲ ಅಂದರೂ ಕೂಡ ಎದ್ದು ಇದು ಮಾಡಬೇಕು, ಆ ಥರ ಮ್ಯಾನೇಜ್ ಮಾಡೋ ಥರ ಆಯಿತು. ಒಂದೊಂದು ಸಲ ಹಿಂಗೆ ಆಗಿಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ನಮಗೆ ಎಷ್ಟು ಹುಷಾರಿಲ್ಲ ಅಂದರೂ ಕೂಡ ಫಸ್ಟು ಪ್ರಿಫರೆನ್ಸ್ ಕೊಡೋದೇ ಮಕ್ಕಳಿಗೆ. ಅವರಿಗೆ ಊಟಕ್ಕಾಗಲಿ ಅಥವಾ ಎದಕ್ಕೂ ಕಡಿಮೆ ಆಗಬಾರ್ದು, ಆ ಥರ ಏನಾದರೂ ಒಂದು ಮಾಡ್ತೀವಿ. ಮತ್ತು ಅಮ್ಮಂಗೆ ಅದು ನನಗೆ ಜಾಸ್ತಿ ಕೆಲಸ ಕೊಡಲ್ಲ ಅಂದರೆ ಇದೇ ಕಾರಣಕ್ಕೆ. ನನಗೆ ಒಂದು ಸ್ವಲ್ಪ ಏನೋ ಜಾಸ್ತಿ ಕೆಲಸ ಕೊಟ್ಬಿಟ್ರೆ ಏನಾಗುತ್ತೆ ಅಂದರೆ, ನಾನು ಮೊದಲೆಲ್ಲ ಮಾಡ್ತಾಯಿದ್ದೆ, ಬಟ್ ಇವಾಗ ಇವಾಗ ಸ್ವಲ್ಪ ನಿಶಕ್ತಿ ಅನ್ನೋದು ಆಗ್ಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿ ಆಯ್ತಂದರೆ ಬ್ಯಾಕ್ ಪೇನ್ ಬರೋದು, ಕಾಲುಗಳು ನೋವು ಬರೋದು, ಹೊಟ್ಟೆ ನೋವು ಬರೋದು, ಆ ಥರ ಎಲ್ಲ ಆಗ್ತಾಯಿರುತ್ತೆ. ಅದಕ್ಕೋಸ್ಕರ ಅಮ್ಮ ಬೇಗ ಕೆಲಸ ಹಚ್ಚಲ್ಲ ನನಗೆ. ಏನಾದರೂ ಇವಾಗ ಹುಷಾರಿಲ್ಲ ಅಂತ ಮಲ್ಕೊಂಬಿಟ್ರೆ ಮನೇಲಿ ಯಾರೂ ಏನು ಮಾಡಿಕೊಡೋರು ಇಲ್ಲ. ಅದಕ್ಕೋಸ್ಕರ ಇವಾಗ ತುಂಬ ದಿನದಿಂದ ಅಂದರೆ ನನಗೆ ಗುಡ್ ನ್ಯೂಸ್ ಅಂದಲ್ಲ, ಅದು ಇದೇನೆ. ನನಗೆ ತುಂಬ ಅಂದರೆ ತುಂಬ ಖುಷಿ ಆಯ್ತು ಇವತ್ತು. ಅಂದರೆ ಸ್ವಲ್ಪ ಬೇಜಾರು ಕೂಡ ಇದೆ, ಸ್ವಲ್ಪ ಖುಷಿ ಕೂಡ ಇದೆ. ಸೊ ಖುಷಿ ಆಗೋದು ಕಾರಣ ಇದೆ. ಏನಂದರೆ ನನಗೆ ಈ ಬುಕ್ ತೊಗೋಬೇಕಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಆದರೆ ತೊಗೊಳೋದಕ್ಕಾಗಿರಲಿಲ್ಲ. ನನ್ನ ಫ್ರೆಂಡು ಇದನ್ನು ಸಜೆಸ್ಟ್ ಮಾಡಿದ್ದು. ಒಂದು ವೆಬ್ಸೈಟ್ ಇದೆ, ಸೊ ಆ ವೆಬ್ಸೈಟಲ್ಲಿ ನಮಗೆ ಫ್ರೀಯಾಗಿ ಈ ಬುಕ್ ಕೊಡ್ತಾರೆ. ಈ ಬುಕ್ ಬಂದುಬಿಟ್ಟು ಭಗವದ್ಗೀತೆ ಬುಕ್ಕು. ಸೊ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇನ್ನೂ ಓದಿಲ್ಲ ನಾನು ಹೇಳಬೇಕಂದ್ರೆ, ಇವಾಗ ಜಸ್ಟು ಬಂದ ತಕ್ಷಣವೇ ಅದನ್ನು ಖುಷಿಯಿಂದ ಓಪನ್ ಮಾಡ್ತಾಯಿದ್ದೀನಿ. ಪ್ರತಿಯೊಂದು ಮನೆಗಳಲ್ಲೂ ಇರಬೇಕಾದಂಥ ಒಂದು ಬುಕ್ ಅಂತಲೇ ಹೇಳ್ಬೋದು.
ಫ್ರೀ ಇದು. ಆಲ್ಮೋಸ್ಟ್ ನಿಮ್ಗೆ ಯಾವ ಭಾಷೆ ಬೇಕು ಅಂದರೆ, ನಿಮಗೆ ಮರಾಠಿ ಬೇಕೋ, ಹಿಂದಿ ಬೇಕೋ, ಕನ್ನಡ ಬೇಕೋ, ತೆಲುಗು, ತಮಿಳ್, ನಿಮ್ಗೆ ಯಾವ ಭಾಷೆಲಿ ನೀವು ಆಪ್ಷನ್ ಕೇಳಿದ್ರು ಕೂಡ ಅವ್ರು ಕೊಡ್ತಾರೆ. ನಾನು ಅವರಿಗೆ ನನ್ನ ಫ್ರೆಂಡಿಗೆ ಬಂದುಬಿಟ್ಟು ಒಂದು ತಿಂಗಳು, ಅಂದರೆ ಬುಕ್ ಮಾಡಿ ಒಂದು ತಿಂಗಳಾದಮೇಲೆ ಅವ್ರಿಗೆ ಸಿಕ್ಕಿದ್ದು. ನನಗೆ ಜಸ್ಟು ಬುಕ್ ಮಾಡಿ ಒಂದು 15 ದಿನದೊಳಗಡೆನೇ ನನಗಿದು ರೀಚ್ ಆಯಿತು. ಎಷ್ಟು ಖುಷಿ ಆಯಿತು ಅಂದರೆ ಸಖತ್ ಖುಷಿ ಆಯಿತು ನನಗೆ. ತುಂಬ ದಿನದಿಂದ ಅನ್ಕೋತಾ ಇದ್ನಲ್ಲ, ಅದು ಇವಾಗ ನೆರವೇರಿದ ತಕ್ಷಣ ಎಷ್ಟು ಖುಷಿ ಆಗುತ್ತಲ್ವ. ನನಗೆ ಈ ಥರ ಬುಕ್ಸ್ ಓದೋದು ತುಂಬ ಹುಚ್ಚು ನನಗೆ. ಚಿಕ್ಕವಳಿದ್ದಾಗಿಂದನೂ ಅಷ್ಟೇ, ಒಂದು ಕತೆ ಬುಕ್ ಆಗಿರ್ಬೋದು, ಈ ಥರ ಬುಕ್ಸ್ ಆಗಿರ್ಬೋದು, ತುಂಬ ಓದ್ತಾ ಇದ್ದೆ. ಸೊ ಫೈನಲಿ ನಮ್ಮನೆಗೆ ಭಗವದ್ಗೀತೆ ಬುಕ್ ಬಂತು. ತುಂಬ ಅಂದರೆ ತುಂಬ ಹ್ಯಾಪಿಯಾಗಿದ್ದೀನಿ. ಇದನ್ನು ನಾವು ದೇವ್ರ ರೀತಿ ನೋಡ್ತೀವಿ. ಬುಕ್ ಅಂದ್ರೇ ನಮಗೊಂದು ಅದು ಸರಸ್ವತಿ ಒಂದು ದೇವ್ರ ರೂಪ. ಹಾಗಾಗಿ ಈ ಬುಕ್ಕು ತುಂಬ ಸ್ಪೆಷಲ್ ನಮ್ಮ ಹಿಂದೂಗಳಿಗೆ. ರಾಮಾಯಣ ಆಗಿರ್ಬೋದು, ಭಗವದ್ಗೀತೆ ಆಗಿರ್ಬೋದು, ನಮ್ಮ ಹಿಂದೂ ಸಂಸ್ಕೃತಿಗೆ ಏನಂತಾರೆ, ಹಿಂದೂ ಸಂಸ್ಕೃತಿಗೆ ಹೊಂದ್ಕೊಳ್ಳೋಂಥ ಬುಕ್ಸ್ ಯಾವುದೇ ಆಗಿರ್ಬೋದು, ಅದು ನಮ್ಗೆ ತುಂಬಾ ಪವಿತ್ರವಾದಂಥ ಬುಕ್ಸು. ಹಾಗಾಗಿ ನನಗೆ ಇದು ತುಂಬ ಪವಿತ್ರವಾದಂಥ ಬುಕ್ಕು, ಹಾಗೆ ತುಂಬ ಇಷ್ಟವಾದಂಥ ಬುಕ್ಕು. ನೆಕ್ಸ್ಟ್ ಇದನ್ನು ಓದಾದ್ಮೇಲೆ ಇದರಲ್ಲಿ ಏನೇನಿದೆ ಅಂತ ಸ್ವಲ್ಪ ಸ್ವಲ್ಪ ಡೀಟೇಲ್ಸ್ ಕೊಡ್ತೀನಿ. ಅಕಸ್ಮಾತ್ ನೀವು ಏನಾದರೂ ಇದನ್ನು ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ನಾನು ಆ್ಯಪ್ ಲಿಂಕ್ ಏನಿದೆ ಅದನ್ನು ಕೊಡ್ತೀನಿ. ಅದು ಜೆನ್ಯೂನು, ನೀವು ಯಾವುದೇ ರೀತಿ ಹೆದರ್ಬೇಕಾದಂಥ ಇಲ್ಲ, ಮತ್ತು ಯಾವುದೇ ಫ್ರಾಡ್ ಆಗಲಿ ಏನೂ ಇಲ್ಲ. ನಾನು ತೊಗೊಂಡಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಬೇಕು ಅಂತಂದರೆ ನೀವು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೋಗಿ ಚೆಕ್ ಮಾಡಿದರೆ ಲಿಂಕ್ ಸಿಗುತ್ತೆ. ಸೊ ಆ ಲಿಂಕಲ್ಲಿ ನೀವು ಅದನ್ನ ಆರ್ಡ್ರ್ ಮಾಡ್ಕೋಬೋದು ಬುಕ್ಸು, ಓಕೆನಾ? ತುಂಬ ಒಳ್ಳೆಯ ಬುಕ್ ಅಂತ ಹೇಳ್ಬೋದು. ಸೊ ಬೇಕು ಅಂದರೆ ಆರ್ಡ್ರ್ ಮಾಡ್ಕೊಳ್ಳಿ, ಓಕೆನಾ? Thank you for watching, bye.